ಗೌರಿ ಲಂಕೇಶ್ ಪ್ರಕರಣಗಳು ಈ ಥರ ಆಗಿರ್ತದ. ಗೌರಿ ಲಂಕೇಶ್ ಆದಂಥ ಸಂದರ್ಭದಲ್ಲಿ ಇವ್ರ ಸ್ಟ್ಯಾಂಡ್ ಏನಿತ್ತು ಅವಾಗ? What was BJP stand?
Sir, Congress stand ಏನಾಗಿತ್ತು ಅಂತ sir?
ಅಲ್ಲ, we are always neutral to everybody and equal to everybody. We don't politicise it. What we are trying to say is, yes, investigation is on. I really don't have much information as of today, hands on ನನ್ನ ಹತ್ರ ಇನ್ಫಾರ್ಮೇಷನ್ಸ್ ಇಲ್ಲ where I could tell you about it. But definitely the issue is, ಯಾವುದೇ ಥರದಿಂಥ ಇಶ್ಯೂಸ್ಗಳಾದಾಗ they politicise it, so which you also know it.
ಅಲ್ಲಲ್ಲ, ಈಗ ಏನಿದೆ ಸರ್ ಆ ಪ್ರಕರಣಗಳ ಸ್ಥಿತಿಗತಿ ಏನಿದೆ ಅಂದ್ರೆ, ಒಂದು ಯಾವುದೇ ಒಂದು ಕೊಲೆ ಪ್ರಕರಣ ತಾರ್ಕಿಕ ಅಂತ್ಯಕ್ಕೆ ಹೋಗೋದಿಲ್ಲ, ತನಿಖೆ ಪೂರ್ಣ ಆಗೋದಿಲ್ಲ, ಶಿಕ್ಷೆಗಳಾಗೋದಿಲ್ಲ ಅಂದಾಗೆ ಜನರಿಗೆ ಇಂಥ ಇದ್ರ ವಿಶ್ವಾಸ ಉಳಿಯೋದಾದ್ರೂ ಹೆಂಗೆ ಅಂತ ಕಾನೂನು ವ್ಯವಸ್ಥೆ ಬಗ್ಗೆ ಆಗಲಿ, ಆಡಳಿತ ವ್ಯವಸ್ಥೆ ಬಗ್ಗೆ.
ಅಲ್ರಿ, ಸಿ that question ಅಲ್ಲ, I answer that question to you. Neither have got information hands of now. I told you I don't have information as of now, so I can't exactly tell what is happening about it.
ಈ ಹುಬ್ಳಿ ಕೊಲೆ ಪ್ರಕರಣ ಆದ್ರೂ ಏನಾದ್ರೂ ತಾರ್ಕಿಕ ಅಂತ್ಯಕ್ಕೆ ಹೋಗುತ್ತಾ? ಮತ್ತೆ ಇದನ್ನು ಬೇಲಾಗಿ
ಹೋಗಿದೆ ಅಲ್ರಿ, ಅಲ್ರಿ, ಅರೆಸ್ಟ್ ಆಗಿದ್ದಾರೆ. He's been put to judicial custody.
Sir, ಪ್ರತಿ ಪ್ರಕರಣದಲ್ಲಿ ಅರೆಸ್ಟ್ ಆಗ್ತಾರೆ, ಶಿಕ್ಷೆಯ ಪ್ರಮಾಣದ ಬಗ್ಗೆನೂ ವಿಚಾರ ಮಾಡ್ಬೇಕಾಗತ್ತಲ್ಲ ಸರ್. ಅದು ಆಡಳಿತ ವ್ಯವಸ್ಥೆ ಆಗಿರ್ಬೋದು, ಕಾನೂನು ಆಗಿರ್ಬೋದು, ನ್ಯಾಯಾಂಗ ವ್ಯವಸ್ಥೆ ಆಗಿರ್ಬೋದು.
ಅಲ್ರಿ, ಆಯ್ತು ರೀ, but what you want me to tell, my dear brother? You ask me, I gave an information. Arrest ಆಗಿದ್ದಾರೆ, ಜುಡಿಷಿಯಲ್ ಕಸ್ಟಡಿ ಆಗಿ the process is there ಅಲ್ವಾ?
ಸರ್, ಈಗ ಗ್ಯಾರಂಟಿಗಳ ಬಗ್ಗೆ ತಾವು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.